ಸರ್, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಗೆಲ್ಬಹುದು? ಏನಿದೆ ಟ್ರೆಂಡ್ ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಅಂಜಲಿ ನಿಂಬಾಳ್ಕರ್ ಅವರು ಪ್ರಚಾರ ಮಾಡಿದಂಗೆ ಎಲ್ಲ ಕಡೆ ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಪ್ರಚಾರ ಮಾಡ್ತಾ ಬಂದಿದ್ದಾರೆ. ಇವತ್ತು ಅವರು ನಮಗೆ ಗೆಲ್ತಾರೆಂಬ ಆತ್ಮವಿಶ್ವಾಸ ಇದೆ. ಯಾಕಂದರೆ 30 ವರ್ಷದಿಂದ ಇವತ್ತು BJP ಸರ್ಕಾರ ಬರ್ತಾ ಇದೆ. ಅನಂತಕುಮಾರ್ ಹೆಗಡೆ ಅವರು ಇವತ್ತು ಅವರ ಅಭಿವೃದ್ಧಿ ಯಾವ ನಮ್ಮ ಗ್ರಾಮೀಣ ಭಾಗದಲ್ಲಾಗಲಿ, ನಮ್ಮ ಈ ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಯಾವುದೂ ಅಭಿವೃದ್ಧಿ ಇಲ್ಲದೆ ಸೊನ್ನೆ ಅಭಿವೃದ್ಧಿಯಾಗಿದೆ. ಆದ್ದರಿಂದ ಈ ಅಂಜಲಿ ನಿಂಬಾಳ್ಕರ್ಗೆ ಈಗ ಹೊಸ ಒಂದು ಮುಖವನ್ನು ನೋಡುವಂಥ ಜನರ ಒಂದು ಆಸೆ ಇದೆ. ಯಾಕಂದರೆ ಒಂದು ಹೊಸ ಮುಖವನ್ನು ನೋಡಿದರೆ ಈಗ ಮುಂದೆ ಏನಾದರೂ ಅಭಿವೃದ್ಧಿ ಆಗ್ತದೆ ಎಂಬ ನಮಗೆ ವಿಶ್ವಾಸ ಇದೆ. ಇವಾಗ ಈಗಾಗಲೇ ಮಾನ್ಯ ವಿಧಾನಸಭಾ ಕ್ಷೇತ್ರದ 5 ಗ್ಯಾರಂಟಿ ಅಂತ ಇವತ್ತು ಜನರ ಮೇಲೆ ವಿಶ್ವಾಸ ಇದೆ. ಯಾಕಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಕೇಂದ್ರ ಸರ್ಕಾರದಲ್ಲಿ ರಾಹುಲ್ ಗಾಂಧಿ ಅವರು ಮತ್ತೆ PM ಆದರೆ ಅದರ ಬಗ್ಗೆ ನಮಗೆ 5 ಗ್ಯಾರಂಟಿ ಮತ್ತೊಂದು ಅವಕಾಶ ಸಿಗ್ತದೆ ಎಂಬುದನ್ನು ಜನರ ಮೇಲೆ ಆತ್ಮವಿಶ್ವಾಸ ಇದೆ. ಆದ್ದರಿಂದ ಈ ಅಂಜಲಿ ನಿಂಬಾಳ್ಕರ್ ಅವರು 100ಕ್ಕೆ 100% ಗೆದ್ದು ಬರ್ತಾರಂತ ನಮ್ಮ ಆಸೆ ಇದೆ.
ಈ ಬಾರಿ ಉತ್ತರ ಕನ್ನಡದಲ್ಲಿ ಹಿಂದುತ್ವ ವರ್ಕೌಟ್ ಆಗಲ್ವಾ ಅಥವಾ ಏನು ವರ್ಕೌಟ್ ಆಗುತ್ತೆ ಅಂತ ಹೇಳಿ?
ಉತ್ತರ ಕನ್ನಡದಲ್ಲಿ ಹಿಂದುತ್ವ ಅಂದರೆ ಯಾರಿಗೂ ಇಲ್ಲ. ಕಾಗೇರಿ ಮೇಲೆ ಹಿಂದುತ್ವ, ಕಾಗೇರಿ ಅವರು ಹಿಂದುತ್ವ ಬಳಸ್ಕೊಂಡು ಕಾಗೇರಿ ಅವರಿಗೆ ಯಾರು ಈ ಥರ ನಂಬುವಂಥ ಇದು ಇಲ್ಲ. ಕಾಗೇರಿ ಅವರು ಎಲ್ಲ ಇದರಲ್ಲಿ ಮಂತ್ರಿ ಸ್ಥಾನ ತೆಗೆದುಕೊಂಡು ಸ್ಪೀಕರ್ ಆಗಿ ಅವರು ಏನು ತನ್ನ ಶಿರ್ಸಿಯಲ್ಲಿ ಏನು ಅಭಿವೃದ್ಧಿ ಮಾಡಲಿಲ್ಲ ಅಂತ ಜನರಿಂದ ಇದು ಕೇಳಿ ಬರ್ತಾ ಇದೆ. ಕಾಗೇರಿ ಅವರು ಶಿರ್ಸಿಯಲ್ಲಿ ಅವರು 0-0 ಅಭಿವೃದ್ಧಿ ಆಗಿದ್ದರಿಂದ ಜನರ ಇವತ್ತು ಪತ್ರಿಕೆ ಮೂಲಕ ಹಾಗೂ ಎಲ್ಲ ಒಂದು TV ಮಾಧ್ಯಮದವರ ಮುಖಾಂತರ ಬರ್ತಾ ಇದೆ. ನಾವು ಸಹ ಇವ ರಾಜಕಾರಣಿ ಮುಖಾಂತರ ನಾವು ನೋಡ್ತಾ ಇದ್ದೀವಿ. ಹಲವಾರು ಕಾಗೇರಿಯವರು ಕಾರವಾರ ಬಂದರೂ ಸಹ ನಮ್ಮ ಈ ಬೇಡವಾದಂಥ ನಮಗೆ ಬೇಕಾ DC office ಇರಲಿ ಅಥವಾ PWD office ಇರಲಿ, ನಮ್ಮ ಶಿರ್ಸಿಗೆ ಸ್ಥಳಾಂತರವಾಗುವಂಥ ನಮ್ಮ ಪರಿಸ್ಥಿತಿ ಬರ್ತಿತ್ತು.
ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯನ್ನು ಒಡೆಯುವ ಪ್ರಯತ್ನ ಮಾಡ್ತಿದಾರ?
ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರಿಂದ ಕಾಗೇರಿ ಅವರಿಗೆ ಈ ಸಲ ಯಾರು ಅವಕಾಶ ಮಾಡಿ ಕೊಡ್ತಾ ಇಲ್ಲ. ಹಿಂದುತ್ವದಲ್ಲಿ ಅವರು ಎಂಥದ್ದೇ ಪ್ರಚಾರ ಮಾಡಿದ್ರು ಹಿಂದುತ್ವದಲ್ಲಿ ಅವರಿಗೆ ಪ್ರಚಾರ ಈ ಸಲ ಅವರಿಗೆ 0 ವೋಟಿಂಗ್ ಮಾಡ್ತಾರೆ.
ಅಂದ್ರೆ ಕಾಗೇರಿಗೆ ವೋಟ್ ಹಾಕಿದ್ರೆ ಈ ಭಾಗದಲ್ಲಿರುವಂತಹ DC ಕಚೇರಿ, ದೊಡ್ಡ ದೊಡ್ಡ ಸರ್ಕಾರಿ ಕಚೇರಿಗಳೆಲ್ಲವೂ ಕೂಡ ಶಿರ್ಸಿಗೆ ಶಿಫ್ಟ್ ಆಗ್ತವೆ.
ಶಿಫ್ಟ್ ಆಗ್ತವೆ ಅಂತ ನಾವು ಎಲ್ಲರಿಗೂ ಇದು ಮಾಧ್ಯಮದ ಮುಖಾಂತರ ಬರ್ತಾ ಇದೆ ಮತ್ತು ಜನರಿಗೂ ಇದು ಹಂತ ಹಂತವಾಗಿ ಜನರಿಗೂ ಗೊತ್ತಾಗಿದೆ. ಈ ಕಾಗೇರಿಯವರು ಮಂತ್ರಿ ಆದ್ಕೊಳ್ಳಿ ಈ ಸ್ಥಾನವನ್ನು ಅವರಿಗೆ ಕೊಟ್ಟರೆ ಮುಂದೆ ಏನು ಮಾಡ್ತಾರಂತ ಜನರು ಈಗ ಯೋಚನೆ ಮಾಡ್ತಾ ಇದ್ದಾರೆ. ಕಾಗೇರಿಯವರನ್ನು ಈಗಾಗಲೇ ಜನರು ಬಹಳ ಅನ್ಯಾಯವಾದಂಥ ಒಂದು ನಾಲ್ಕು ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂತ ಜನ ಹೇಳ್ತಾ ಇದ್ದಾರೆ. ಅವರು ಎಲ್ಲಿಯೂ ಒಳ್ಳೆ ಕೆಲಸ ಅಂತ ಮಾಡಲಿಲ್ಲ.
ಅಂಕೋಲ ಮತ್ತು ಕಾರವಾರದಲ್ಲಿ ಯಾರಿಗೆ ಲೀಡ್ ಸಿಗ್ಬೋದು ಸರ್? ಏನ್ ಲೆಕ್ಕಾಚಾರ ಇದೆ?
ಈ ಸಲ ನಮ್ಮ ಸತೀಶ್ ಸೆಲ್ ಮಾಡಿದ ಅಭಿವೃದ್ಧಿ ಪ್ರಕಾರ ಅಂಜಲಿ ನಿಂಬಾಳ್ಕರ್ ಅವರು ಈ ಸಲ ಕಾರವಾರ ಅಂಕೋಲ ಕ್ಷೇತ್ರದಲ್ಲಿ ಲೀಡ್ ತಗೊಳ್ತಾರೆ. ಹಲವಾರು ಈಗಾಗಲೇ ದೇಶಪಾಂಡೆ ಸಾಹೇಬರು ಹೇಳಿದ್ದಾರೆ. ಅವರು ಉಸ್ತುವಾರಿ ಸಚಿವರಿದ್ದಾಗ ಇಡೀ ಒಂದು ನಮ್ಮ ಗ್ರಾಮೀಣ ಭಾಗದಲ್ಲಿ ಬ್ರಿಡ್ಜ್ಗಳು, ಈ ಕಾಂಕ್ರೀಟ್ ರಸ್ತೆಗಳು, ಹಲವಾರು ಅಭಿವೃದ್ಧಿಗಳು ಆಗಿವೆ. ಆ ಅಭಿವೃದ್ಧಿ ನೋಡಿ ಇವತ್ತು ಜನರು ಖುಷಿ ಪಡ್ತಾ ಇದ್ದಾರೆ. ಪಂಚ ಗ್ಯಾರಂಟಿಗಳು ಸಹ ಅವರ ಸ್ಥಳದಲ್ಲೇ ಆಗಿವೆ. ಹಲವಾರು ಜನರಿಗೆ ಈಗಾಗಲೇ ಅವರ ಜೀವನ ಮಾಡುವಂಥ ಇವತ್ತು ದುಡ್ಡು ಬರ್ತಾ ಇದೆ.
ಮೋದಿకి ಗ್ಯಾರಂಟಿ ಮತ್ತು ಕಾಂಗ್ರೆಸ್ನ ಗ್ಯಾರಂಟಿ ಏನು ವರ್ಕೌಟ್ ಆಗ್ತಿದೆ ಅಲ್ಲಿ?
ಮೋದಿ ಗ್ಯಾರಂಟಿ ಅಂದ್ರೆ ಮೋದಿಯವರು ಅಯೋಧ್ಯೆಯಲ್ಲಿ ತಾನು ಏನು ಇದು ಮಾಡಿದ್ದೀನಿ, ಅದು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಜನರು ಅದನ್ನು ಈಗ ನಂಬ್ತಾ ಇಲ್ಲ. ಅದನ್ನು ಬಿಟ್ಟು ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಈಗ ಮುಂದೆ ಬರಬೇಕಾದ್ರೆ ಜನರು ಯೋಚನೆ ಮಾಡ್ಕೊಂಡು ಈಗಾಗಲೇ ಯೋಚನೆ ಮಾಡ್ಕೊಂಡಿದ್ದಾರೆ. ಈಗ ಸಲ ನಾವು ಯಾವ್ದ್ರ ರೀತಿಯಲ್ಲಿ ಚೇಂಜ್ ಮಾಡ್ಬೇಕಂತ ಜನರ ಒಂದು ವಿಶ್ವಾಸ ಉಂಟು.
ಸೊ ಬದಲಾವಣೆ ಆಗುತ್ತೆ ಉತ್ತರ ಕನ್ನಡ?
ಉತ್ತರ ಕನ್ನಡದಲ್ಲಿ 100%, 100ಕ್ಕೆ 100% ಈ ಸಲ ಬದಲಾವಣೆ ಆಗುತ್ತೆ.
ಈಗ ಬಿಜೆಪಿ ಕ್ಯಾಂಡಿಡೇಟ್ ಚೇಂಜ್ ಮಾಡಿದ್ದೇನು ಬಿಜೆಪಿಗೆ ಲಾಭ ಆಗಲ್ವಾ?
ಬಿಜೆಪಿ ಕ್ಯಾಂಡಿಡೇಟ್ ಅಂದ್ರೆ ಲಾಭ ಆಗುತ್ತೆ ಅಂದ್ರೆ, ಈ ಸಲ ಅನಂತಕುಮಾರ್ ಹೆಗಡೆಗೆ ಸೀಟ್ ಕೊಟ್ಟರೆ ಅದು ಸ್ವಲ್ಪ ಮೈನಸ್ ಆಗ್ತಿತ್ತು. ಈ ಕಾಗೇರಿಯವರಿಗೆ ಯಾರೂ ಮತದಾನ ಹಾಕಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಅವರು ಪ್ರಚಾರನೂ ಹಳ್ಳಿ ಗ್ರಾಮೀಣ ಭಾಗದಲ್ಲಿ ಪ್ರಚಾರನೂ ಇಲ್ಲ ಇನ್ನೂ ತನಕ.
ಯಾರು ಪ್ರಚಾರ ಮಾಡ್ತಿಲ್ಲ?
ಗ್ರಾಮೀಣ ಭಾಗದಲ್ಲಿ ಅವರ ಕಾರ್ಯಕರ್ತರು ಸಹ ಎಲ್ಲೂ ಮನೆ ಮನೆಗೆ ಹೋಗ್ತಾ ಇಲ್ಲ.
ಕಾಗೇರಿ ಪರ ಪ್ರಚಾರ ಮಾಡ್ತಾರೆ?
ಪ್ರಚಾರ ಮಾಡ್ತಾನೆ ಇಲ್ಲ.
ಅಂದ್ರೆ ಬಿಜೆಪಿ ಕಾರ್ಯಕರ್ತರಿಗೆ ಇಷ್ಟ ಅಲ್ವಾ ಕಾಗೇರಿ?
ಕಾಗೇರಿ ಬಗ್ಗೆ ಯಾರ ಬಗ್ಗೆನೂ ಅವರ ಸ್ವತಃ ಕಾರ್ಯಕರ್ತರ ಬಗ್ಗೆನೇ ಅವರು ಇವತ್ತು ಸಹ ಪತ್ರಿಕೆ ಮೂಲಕ ಬಂದಿದೆ. ಅವರು ಕಾಗೇರಿ ಸರ ಯಾರು ನಾವು ಪ್ರಚಾರ ಮಾಡುವಂತ ಅವಕಾಶ ನಮಗೆ ಇಲ್ಲ ಅಂತ.
ಸೊ ಅಂದ್ರೆ ನಿಮ್ ಪ್ರಕಾರ ಉತ್ತರ ಕನ್ನಡ ಜಿಲ್ಲೆ ಲೋಕಸಭಾ ಕ್ಷೇತ್ರದಲ್ಲಿ ಅಂಜಲಿ ನಿಂಬಾಳ್ಕರ್ ಗೆಲ್ತಾರೆ?
ಗೆಲ್ತಾರೆ, 100ಕ್ಕೆ 100% ಗೆಲ್ತಾರೆ ಅವರು. ನಾನು ತಾಲೂಕು ಪಂಚಾಯತಿಯ ಸದಸ್ಯನಾಗಿದ್ದಾಗ ಬಿಜೆಪಿಯಲ್ಲಿ ನನಗೆ ನಮ್ಮ MG ನಾಯಕರು ನನಗೆ ಟಿಕೆಟ್ ಕೊಟ್ಟಿದ್ದರು ಪ್ರಸಾದ್ ಕಾರವಾರ್ಕರ್ ಸರ್ ಇದ್ದಾಗ. ಆವಾಗ ನಾನು ಬಿಜೆಪಿಯಿಂದ ಕ್ಯಾಂಡಿಡೇಟ್ ಆದೆ. ಕ್ಯಾಂಡಿಡೇಟ್ ಆದ ಕೂಡಲೇ ನನಗೆ ಆಯ್ಕೆ ಆದೆ ನಾನು. ಆನಂತರ ನಾನು ಈ ರೂಪಾಲಿ ನಾಯ್ಕ ಮಾಡೋದನ್ನು ನೋಡಿಕೊಂಡು, ಈ ಕರ್ತವ್ಯ ನೋಡಿಕೊಂಡು ನಾನು ಬಿಜೆಪಿಯನ್ನೇ ಬಿಟ್ಟುಬಿಟ್ಟೆ. ನಾನು ಸತೀಶ್ ಸಾಹೇಬ್ರು.
ಯಾಕೆ ರೂಪಾಲಿ ನಾಯಕ್ ಬಗ್ಗೆ ಅಷ್ಟು ನೆಗೆಟಿವ್ ಏನಕ್ಕೆ ಅಂತ?
ರೂಪಾಲಿ ನಾಯಕರು ಈ ರೀತಿ ಹೇಳಿದರೆ ಜನರ ಬಗ್ಗೆ, ಅವರು ಬಾಗಿಲಿಗೆ ಹೋದರೆ ಅವರು ಗನ್ ಮ್ಯಾನ್ ಹೇಳ್ತಾ ಇದ್ದಾರೆ, ಮನೆಗಿಲ್ಲ, ಅವರು ದಿಲ್ಲಿ ಹೋಗಿದ್ದಾರೆ, ಅವರು ಬೆಂಗಳೂರದಲ್ಲಿದ್ದಾರೆ. ಮನೆಗಿದ್ರೂ ಸಹ ಒಳಗೆ ಲಾಕ್ ಹಾಕೊಂಡು ಇರ್ತಾರೆ. ಅವರಿಗೆ ಸಂಬಂಧಪಟ್ಟ ಅವರ ಜನರಿಗೆ ಮಾತ್ರ ಒಳಗೆ ತಗೊಳ್ತಾರೆ, ಬಾಕಿ ಅವರಿಗೆ ಕಾರ್ಯಕರ್ತರಿಗೆ ಹೊರಗೆ ಇಟ್ಕೊಂಡು ಕೆಲಸ ಮಾಡ್ತಾರೆ.
ಸೊ ಹಾಗಾಗಿ ನೀವು ಬಿಜೆಪಿ
ನಾವು ಹಾಗಾಗಿ ಆ ರೂಪಾಲಿ ಮೇಲೆ ಬೇಸತ್ತು ಹೋಗಿ ಬಿಜೆಪಿಯನ್ನು ಬಿಟ್ಬಿಟ್ಟಿದ್ದೇವೆ. ಅಂಜಲಿ ನಿಂಬಾಳ್ಕರ್ ಅವರು ಈ ಸಲ ಗೆಲ್ಲೇ ಗೆಲ್ತಾರೆ.
ಯಾಕೆ ಅಂಜಲಿ ನಿಂಬಾಳ್ಕರ್ ಗೆಲ್ಲಬೇಕು ಅಂತ ಹೇಳಿ?
ಅಂಜಲಿ ನಿಂಬಾಳ್ಕರ್ ಗೆಲ್ತಾರಂದ್ರೆ ಅವರಿಗೆ ಕಾಗೇರಿ ಅವರ ಬಗ್ಗೆ ಈ ಅನಂತಕುಮಾರ್ ಹೆಗಡೆ ಮತ್ತು ಕಾಗೇರಿಗೆ ಈಗಾಗಲೇ ಆಗ್ತಾ ಇಲ್ಲ. ಅವರೊಳಗೆ ಎಲ್ಲ ಡಿವೈಡ್ ಆಗ್ತಾ ಇದೆ. ಹೆಬ್ಬಾರ್ ಸರ್ ಬಗ್ಗೆ ರೂಪಾಲಿ ನಾಯಕರು ಈ ವಿರುದ್ಧ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಅವ್ರು ಬಿಜೆಪಿಯಲ್ಲಿ ಇದ್ಕೊಂಡು ಈ ರೂಪಾಲಿ ನಾಯಕರು ತಾನೇ ದೊಡ್ಡದಂತ ಹೇಳ್ಕೊಂಡು ಇಡೀ ಕಾರವಾರ ಅಂಕೋಲ ಕ್ಷೇತ್ರ ತನ್ನ ಹೆಗಲಿಗೆ ಹಾಕೊಳ್ತಾ ಇದ್ದಾರೆ. ಆದ್ರಿಂದ ಜನ ಎಲ್ಲ ರೂಪಾಲಿ ಮೇಲೇನೂ ಬೇಸತ್ತು ಹೋಗಿದ್ದಾರೆ, ಕಾಗೇರಿ ಮೇಲೇನೂ ಬೇಸತ್ತು ಹೋಗಿದ್ದಾರೆ. ಇವರಿಂದ ಆಗೋದಷ್ಟೇ ಅಭಿವೃದ್ಧಿ, ಬರೀ ಮಾತಲ್ಲೇ ಅಭಿವೃದ್ಧಿ ಇವರದು.